ಕಾಂಗ್ರೆಸ್ ಬಿಜೆಪಿ ಮೈತ್ರಿ ಸರ್ಕಾರವನ್ನ ಅಸ್ಥಿರಗೊಳಿಸಲು ಬಿಜೆಪಿ ಪ್ರಯತ್ನ ಮಾಡ್ತಿದೆ ಎಂಬ ಬೆಳವಣಿಗೆ ಕುರಿತಂತೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು tweet ವಾರ್ ಶುರು ಮಾಡಿದ್ದಾರೆ. ಆಪರೇಷನ್ ಕಮಲದ ಸವಾಲನ್ನ ಸ್ವೀಕರಿಸಿ ಸಿದ್ದರಾಮಯ್ಯ ಅವರು tweet ಮಾಡಿದ್ದಂತಿದೆ. ಹರಿಯಾಣದ ಗುರುಗ್ರಾಮದಲ್ಲಿ ಶಾಸಕರನ್ನ ಬಿಜೆಪಿ ಇರಿಸಿಕೊಂಡಿರೋದ್ರಿಂದ ಪ್ರಧಾನಿ ಮೋದಿಗೆ tweet ಮಾಡಿ ಶಾಸಕರನ್ನ ಕಾಯುವ ಚೌಕಿದಾರ್ ಆಗಿಬಿಟ್ಟಿದ್ದೀರಾ ಎಂದು ಸಿದ್ದರಾಮಯ್ಯ ಪ್ರಶ್ನಿಸಿದ್ರು. ಇದಾದ ಬಳಿಕ ಮತ್ತೊಂದು tweet ಮಾಡಿ ಆಪರೇಷನ್ ಕಮಲಕ್ಕೆ ಕಾಂಗ್ರೆಸ್ ಪ್ರತ್ಯುತ್ತರ ನೀಡಲು ಸಿದ್ಧವಾಗಿದೆ. ರಾಜಕೀಯ ಎಂಬ ಕುಸ್ತಿ ಅಖಾಡದಲ್ಲಿ ಪಟ್ಟುಗಳನ್ನ ಹಾಕಲು ನಾವು ಸಿದ್ಧ. ಕೆಲವು ಬಿಜೆಪಿ ಶಾಸಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಎಂದಿದ್ದಾರೆ. ಯಾರೋ ಮೂವರು ಶಾಸಕರು ಹೊರಗೆ ಹೋಗಿದ್ದಾರೆ, ಬರ್ತಾರೆ ಬಿಡಿ ಎಂದು ಪ್ರತಿಕ್ರಿಯೆ ನೀಡಿರುವ ಸಿದ್ದರಾಮಯ್ಯ ಅವರು ಸದ್ಯ ಕಾಂಗ್ರೆಸ್ ಉಸ್ತುವಾರಿ ಕೆಸಿ ವೇಣುಗೋಪಾಲ್ ಅವರ ಜೊತೆ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಸ್ಥಿರ ಸರ್ಕಾರ ಅಸ್ಥಿರಗೊಳಿಸುವ ಗಂಧಾ ನಿಯತ್ ಬಿಜೆಪಿಯ ಮುಖವಾಡ ಕಳಚಿದ್ದು ನಿಮ್ಮ ನಿಜವಾದ ನಿಯತ್ತು ಏನೆಂಬುದು ಬಹಿರಂಗಗೊಂಡಿದೆ. ರಾಜ್ಯದ ಸಮ್ಮಿಶ್ರ ಸರ್ಕಾರ ಸುಭದ್ರವಾಗಿದ್ದು ತನ್ನದೇ ಶಾಸಕರನ್ನ ದಿಗ್ಬಂಧನದಲ್ಲಿಟ್ಟು ಅಭದ್ರತೆಯಿಂದ ನರಳುತ್ತಿದೆ ಎಂದು ಮತ್ತೊಂದು tweet ನಲ್ಲಿ ಟೀಕಿಸಿದರು. ನಾನು ಈ ದೇಶದ ಪ್ರಧಾನಿಯಲ್ಲ, ಪ್ರಧಾನ ಸೇವಕ, ನಿಮ್ಮನ್ನ ಕಾಯುವ ಚೌಕಿದಾರ ಎಂದು ಮೋದಿ ಅವರು ಆಗಾಗ ಭಾಷಣ ಮಾಡುವುದಿದೆ. ಇದನ್ನೇ ಮುಂದಿಟ್ಟುಕೊಂಡು ರಾಹುಲ್ ಗಾಂಧಿ ಕೂಡ ಹಲವು ಬಾರಿ ಮೋದಿಯನ್ನ ಗೇಲಿ ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವರು ಕೂಡ ವ್ಯಂಗ್ಯಭರಿತ tweet ಮಾಡಿದ್ದಾರೆ. ರಾಜ್ಯದ ಕೆಲವು ಬಿಜೆಪಿ ಶಾಸಕರು ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ, ನಾವೇನು ಕೈಕಟ್ಟಿ ಕೂತಿಲ್ಲ, ರಾಜಕೀಯದ ಅಖಾಡದಲ್ಲಿ ನಾವು ಕುಸ್ತಿ ಆಡ್ದವರು, ಪಟ್ಟುಗಳು ನಮಗೂ ಗೊತ್ತು ಎಂದು tweet ಮಾಡಿದ್ದಾರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅವರ ಕುಸ್ತಿಪಟು tweet ಹಾಸ್ಯಭರಿತವಾಗಿದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕುಸ್ತಿಪಟು ಮಣ್ಣು ಮುಕ್ಕಿದ್ದನ್ನ ನೋಡಿದ್ದೇವೆ ಎಂದು ಬಿಜೆಪಿ ಬೆಂಬಲಿಗರಿಂದ ಪ್ರತ್ಯುತ್ತರ ಬಂದಿದೆ. ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ. ನೀವು ಕಮಲ ಕುದುರೆಗಳನ್ನ ವ್ಯಾಪಾರ ಮಾಡಲು 25ರಿಂದ 30 ಕೋಟಿ ರೂಪಾಯಿ ಕೊಡ್ತಿದ್ದಿದ್ದು ಹೇಗೆ? ಈ ಹಣ ಎಲ್ಲಿಂದ ಬಂತು? ಹೋ ಹೋ, ಬಹುಶಃ ಕಳೆದ ಬಾರಿ ಕೇಂದ್ರದಲ್ಲಿ ನಿಮ್ಮ ಅಧಿಕಾರವಿದ್ದಾಗ ಹಗರಣಗಳ ಸರಮಾಲೆಯಿಂದ ಕೊಳ್ಳೆ ಹೊಡೆದ ಹಣ ಇರಬಹುದು ಅಲ್ವಾ ಅಂತ ಸಿದ್ದರಾಮಯ್ಯವರಿಗೆ ಪ್ರಶ್ನೆ ಮಾಡಲಾಗಿದೆ. ಅಧಿಕಾರಕ್ಕಾಗಿಯೇ ಅಲ್ವಾ ರಾಜಕೀಯ ಆಶ್ರಯ ನೀಡಿದ ಜೆಡಿಎಸ್ ಪಕ್ಷವನ್ನ ತಾವೇ ವಿರೋಧಿಸಿದ ಕಾಂಗ್ರೆಸ್ ಅಪ್ಪಿಕೊಂಡಿದ್ದು? ಆಗ ನಿಮಗೆ ನಿಷ್ಠೆ ನಿಯತ್ತು ಪದ ಅಪರಿಚಿತವಾಗಿತ್ತೆ. ಸಿದ್ದಣ್ಣ, ನೀವು ಪಟ್ಟು ಹಾಕ್ತಿರೋದು ಬಿಜೆಪಿಗೋ ಇಲ್ಲ ಜೆಡಿಎಸ್ಗೋ, ಯಡಿಯೂರಪ್ಪನವರಿಗೋ, ಕುಮಾರಣ್ಣನಿಗೋ ಇಲ್ಲ ಡಿಕೆಶಿ ಅಣ್ಣನಿಗೋ ಅಂತ ಚೂರು ಕ್ಲಾರಿಫೈ ಮಾಡಿಬಿಡಿ. ಯಾಕಂದ್ರೆ ಇದೇ ಕನ್ಫ್ಯೂಷನ್ ಇರೋ ಕಾರಣಕ್ಕೆ ನಿಮ್ಮ 15 ಜನ ಶಾಸಕರು ಮುಂಬೈಗೆ ಹೋಗಿರೋದು ಅಂತ ಕುಮಾರಣ್ಣನಿಗೆ ಗುಪ್ತಚರ ಮಾಹಿತಿ ಬಂದಿದೆ ಅಂತ ಕೆಲವರು ಪ್ರತ್ಯುತ್ತರ ನೀಡಿದ್ದಾರೆ.